ವಿದ್ಯಾರ್ಥಿಗಳೇ, ಎಲ್ರಿಗೂ ಶುಭ ಮುಂಜಾನೆ. ಥಾಟ್ ಫಾರ್ the day. ನೀರಿನ ಹನಿ ಸರೋವರದಲ್ಲಿದ್ದರೆ ಯಾರೂ ಗುರುತಿಸೋದಿಲ್ಲ. ಅದೇ ಹನಿ ಎಲೆಯ ಮೇಲಿದ್ದರೆ ವಜ್ರದ ಹರಳಿನಂತೆ ಹೊಳೆಯುತ್ತದೆ. ಆದ್ದರಿಂದ ನೀವು ಎಲ್ಲಿ ಹೊಳೆಯುತ್ತೀರೋ ಆ ಜಾಗದಲ್ಲಿರಲು ಪ್ರಯತ್ನಿಸಿ. ಫೋರ್ತ್ ಕ್ವಶನ್ ನೋಡ್ರಿ, ಕೊಟ್ಟಿರುವ ಚಿತ್ರಗಳಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇಲ್ಲಿ ಒಂದು ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಥೇಲ್ಸ್ ಪ್ರಮೇಯದ ಅನ್ವಯದ ಪ್ರಕಾರ ಈ ಲೆಕ್ಕವನ್ನು ಬಿಡಿಸ್ಬೇಕು ನಾವು. ಇಲ್ಲಿ ಎ ಬಿ ಸಿ ತ್ರಿಭುಜದೊಳಗೆ ಡಿ ಇ ಸಮಾಂತರ ಎ ಬಿ ಆಗೈತಿ. ಎ ಬಿಗೆ ಸಮಾಂತರವಾಗಿ ಡಿ ಇ ಅನ್ನು ಎಳೆಯಲಾಗೈತಿ. ಎ ಬಿ ಸಮಾಂತರ ಡಿ ಇ. ಏನೇನು ಕೊಟ್ಟಿದ್ದಾರೆ ನೋಡ್ರಿ. ಸಿ ಡಿ ಅಂದರೆ ಐದು, ನೆಕ್ಸ್ಟ್ ಬಿ ಸಿ ಅಂದ್ರೆ ಹನ್ನೆರಡು, ನೆಕ್ಸ್ಟ್ ಎ ಸಿ ಅಂದ್ರೆ ಹದಿನೆಂಟು, ನೆಕ್ಸ್ಟ್ ಇ ಸಿ ಅಂದ್ರೆ ಎಕ್ಸ್. ಈಗ ನಾವು ಚಿತ್ರದಲ್ಲಿ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ ಅಂದ್ರೆ ಎಕ್ಸ್ ಅಂದರೆ ಯಾವುದು? ಇ ಸಿ ಅಂದ್ರೆ ಸಿ ಇ. ಥೇಲ್ಸ್ ಪ್ರಮೇಯದ ಪ್ರಕಾರ, ಥೇಲ್ಸ್ ಪ್ರಮೇಯ ಅಂದ್ರೆ ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಾಗ ಅದು ಉಳಿದೆರಡು ಬಾಹುಗಳನ್ನು ಸಮಾನ ಪಾತ್ರದಲ್ಲಿ ವಿಭಾಗಿಸ್ತೈತಿ. ಅಂದ್ರೆ C E upon E A is equal to C D upon D B. ಆದರೆ ಇಲ್ಲಿ ಥೇಲ್ಸ್ ಪ್ರಮೇಯದ ಉಪಪ್ರಮೇಯವನ್ನು ಹಚ್ಚಬೇಕು. ಹೆಂಗಂದ್ರೆ ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆದಾಗ ಉಂಟಾಗುವ ಹೊಸ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತವೆ. ಅಂದ್ರೆ C E upon C A, C D upon C B ಆ ಥರ. ಥೇಲ್ಸ್ನ ಉಪಪ್ರಮೇಯದ ಪ್ರಕಾರ ಥೇಲ್ಸ್ನ ಉಪಪ್ರಮೇಯ ಏನು ಹೇಳ್ತೈತೆ ಅಂದ್ರೆ ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ಸರಳ ರೇಖೆ ಎಳೆದಾಗ ಉಂಟಾಗುವ ಹೊಸ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳು ಅವುಗೆ ಸಮಾನುಪಾತ ಇರ್ತವೆ. ಸಿ ಇ ಅಂದ್ರೆ ಹೊಸ ತ್ರಿಭುಜದ ಬಾಹು, ಸಿ ಎ ದತ್ತ ತ್ರಿಭುಜದ ಬಾಹು, C E upon C A, C D upon C B. C E upon C A is equal to C D upon C B. ಹ್ಞೂ ಇವುಗಳ ಬೆಲೆ ತುಂಬ. ಸಿ ಇ ಅಂದ್ರೆ ಎಕ್ಸ್, ಸಿ ಎ ಅಂದ್ರೆ ಸಿ ಎ ಅಂದ್ರೆ ಹದಿನೆಂಟು, ಎ ಸಿ ಅಥವಾ ಸಿ ಎ ಎರಡು ಒಂದು ಹದಿನೆಂಟು, ಸಿ ಡಿ ಸಿ ಡಿ ಬೆಲೆ ಐದು, ಸಿ ಬಿ ಅಥವಾ ಬಿ ಸಿ ಹನ್ನೆರಡು. ನಾವು ಎಕ್ಸ್ ಬೆಲೆಯನ್ನು ಕಂಡುಹಿಡಬೇಕಾಗೈತಿ. ಎಕ್ಸನ್ನು ಹೊರತುಪಡಿಸಿ ಉಳ್ಕಿದ್ದೆಲ್ಲ ಬಲಗಡೆ ಸೈಡ್ ಕಳಿಸ್ಬೇಕು. ಫೈವ್ ಬೈ ಟ್ವೆಲ್ಲು, ಈ ಹದಿನೆಂಟು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತತಿ. ಸಾರಿ, ಹದಿನೆಂಟು ಆರು ಏಳೆ ಹನ್ನೆರಡು, ಆರು ಮೂರಲೆ ಹದಿನೆಂಟು. ನೋಡಿರಿ, ಮತ್ತೆ ಕಟ್ತಾ ಹೋಗುತ್ತಾ ಹೋಗೋದಿಲ್ಲ. ಕಟ್ತಾ ಹೋಗಲಿಲ್ಲ ಅಂದ್ರೆ ಅಂಶದಿಂದ ಅಂಶಕ್ಕೆ ಗುಣಿಸಿ ಅಂಶದಾಗ ಇಡಬೇಕು, ಛೇದದಿಂದ ಛೇದಕ್ಕೆ ಗುಣಿಸಿ ಛೇದದಾಗ ಇಡಬೇಕು. ಐದು ಮೂರಲೆ ಹದಿನೈದು. ಈ ಕಡೆ ಏನು ಉಳಿತು? ಎಕ್ಸ್ is equal to ಐದು ಮೂರಲೆ ಹದಿನೈದು ಅಪಾನ್ ಎರಡು. ಹದಿನೈದಕ್ಕೆ ಎರಡರಿಂದ ಭಾಗಿಸಿದ್ರೆ x is equal to seven point five. ಅಂದ್ರೆ ಇಲ್ಲಿ ಎಕ್ಸ್ ಅಂದರೆ ಯಾವುದು? ಇ ಸಿ. ಇ ಸಿಯ ಬೆಲೆ ಸೆವೆನ್ ಪಾಯಿಂಟ್ ಫೈವ್. ಅವ್ರು ಮೀಟ್ರ್ ಅಂತ ಕೊಟ್ಟಿದ್ರೆ ಮೀಟ್ರ್ ಆಗುತ್ತಾ, ಸೆಂಟಿಮೀಟ್ರ್ ಅಂತ ಕೊಟ್ಟಿದ್ರೆ centimetre. E C is equal to seven point five centimetre. ನೋಡ್ರಿ, ಎ ಬಿ ಸಿ ತ್ರಿಭುಜದೊಳಗೆ ಎ ಬಿಗೆ ಸಮಾಂತರವಾಗಿ ಡಿ ಇ ಐತಿ. ನೆಕ್ಸ್ಟ್ ಇಲ್ಲಿ ಡಿ ಬಿ ಅಳತೆ ಐದು, ಎ ಸಿ ಅಳತೆ ಹದಿನೆಂಟು, ಬಿ ಸಿ ಅಳತೆ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. ದತ್ತಾಂಶ ಬರ್ಕೊಳ್ಳೋಣ. ಎ ಸಿ ಅಥವಾ ಸಿ ಎ ಹದಿನೆಂಟು, ಸಿ ಬಿ ಇಪ್ಪತ್ತೊಂದು, ಡಿ ಬಿ ಅಳತೆ ಐದು. Next E A X. Thales ಪ್ರಮೇಯದ ಅನ್ವಯದ ಪ್ರಕಾರ D B upon C B, Thales ಪ್ರಮೇಯದ ಅನ್ವಯದ ಪ್ರಕಾರ D B upon C B is equal to ಈ ಕಡೆ side E A upon C A. Thales ಪ್ರಮೇಯದ ಅನ್ವಯದ ಪ್ರಕಾರ D B upon C B, E A upon C A. D B ಅಳತೆ ಐದು, ಸಿ ಬಿ ಸಿ ಬಿ ಅಥವಾ ಬಿ ಸಿ ಅಂದರೆ ಇಪ್ಪತ್ತೊಂದು, ಇ ಎ ಇ ಎದ ಅಳತೆ ಎಕ್ಸ್, ಸಿ ಎ ಹದಿನೆಂಟು. ಎಕ್ಸನ್ನು ಹೊರತುಪಡಿಸಿ ಉಳ್ಕಿದ್ದೆಲ್ಲ ಪದ ಈ ಕಡೆ ಕಳ್ಸೋಣ. ಐದು ಅಪಾನ್ ಇಪ್ಪತ್ತೊಂದು, ಈ ಹದಿನೆಂಟು ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. Is equal to X. ಹದಿನೆಂಟು ಮತ್ತು ಇಪ್ಪತ್ತೊಂದು ಮೂರರ ಮಗ್ಗಿಯೊಳಗೆ ಅದಾವು. ಮೂರು ಆರಲೆ ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು. ಅಂದರೆ ಎಕ್ಸ್ is equal to ಐದು ಆರಲೆ ಮೂವತ್ತು ಅಪಾನ್ ಏಳು. ಸುಲಭೀಕರಿಸಿದ್ರೆ ಏಳು ಒಂದಲೇ ಏಳು ನಾಲ್ಕಲೆ ಇಪ್ಪತ್ತೆಂಟು, ಎರಡು ಉಳಿತು ಇಪ್ಪತ್ತಾತು, ಏಳೇ ಹದಿನಾಲ್ಕು. ಅಂದರೆ x is equal to four point two. ಅಂದರೆ ಇಲ್ಲಿ ಎ ಇಯ ಬೆಲೆ ಫೋರ್ ಪಾಯಿಂಟ್ ಟು. ಸೊ ನೋಡಿರಿ, ಎ ಬಿ ಸಿ ತ್ರಿಭುಜದೊಳಗೆ ಬಿ ಸಿಗೆ ಸಮಾಂತರವಾಗಿ ಡಿ ಇ ಎಳೆಯಲಾಗಿದೆ. ಅಂದ್ರೆ ಬಿ ಸಿ ಸಮಾಂತರ ಡಿ ಇ. ಇಲ್ಲಿ ಎ ಡಿ ಅಳತಿ ಕೊಟ್ಟಾರೆ one point five. A D is equal to one point five one point five centimetre. Next D B ಅಳತೆ three centimetre, A E is equal to one. Thales ಪ್ರಮೇಯದ ಪ್ರಕಾರ ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರ ಒಂದು ಸರಳ ರೇಖೆ ಎಳೆದಾಗ ಅದು ಏನು ಮಾಡ್ತೈತೆ ಅಂದರೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸ್ತೈತಿ. A D upon D B, A E upon E C. Thales ಪ್ರಮೇಯದ ಪ್ರಕಾರ A D upon D B is equal to A E upon E C. A D ಅಳತೆ one point five, D B ಅಳತೆ three is equal to A E one. E C ಅಳತೆಯನ್ನು ಕಂಡುಹಿಡಿಯಬೇಕು. E C as it is ಬರೀಬೇಕು. ಯಾವುದರನ್ನ ಬೆಲೆ ಕಂಡುಹಿಡಿಬೇಕಾಗೈತಿ ಅದನ್ನ ಎಡಗಡೆ ತಗೊಳ್ಳೋಣ. ಇ ಸಿ ಇಲ್ಲಿ ಛೇದದೊಳಗೈತಿ, ಈ ಕಡೆ ಬಂದ್ರೆ ಅವಶ್ಯಕ ಬರ್ತೈತಿ. E C is equal to ಇಲ್ಲಿ ಒನ್ ಇಲ್ಲೇ ಇರಲಿದೆ, ಮೂರು ಇಲ್ಲೇ ಭಾಗಿಸ್ತೈತಿ, ಈ ಕಡೆ ಕಳಿಸಿದ್ರೆ ಗುಣಿಸ್ತೈತಿ, ಅಪಾನ್ ಒನ್ ಪಾಯಿಂಟ್ ಫೈವ್ ಇಲ್ಲೇ ಅಂಶದೊಳಗೈತಿ, ಈ ಕಡೆ ಕಳಿಸಿದ್ರೆ ಛೇದಕ್ಕೆ ಹೋಗುತ್ತೆ. ಸುಲಭೀಕರಿಸಿದ್ರೆ E C is equal to one point five ಅನ್ನು ಹದಿನೈದು ಅಪಾನ್ ಹತ್ತು ಅಂತ ಬರೀಬೋದು. ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಛೇದದ ಛೇದ ಮೇಲೆ ಹೋಗಿ ಗುಣಿಸ್ತೈತಿ, ಅಂದ್ರೆ ಮೂರು ಇಂಟು ಹತ್ತು ಅಪಾನ್ ಹದಿನೈದು, ಮೂರ ಒಂದಲೇ ಮೂರೈಲೆ ಹದಿನೈದು, ಐದು ಒಂದಲೇ ಐದು ಎರಡಲೇ ಹತ್ತು, ಅಂದ್ರೆ ಎರಡು ಬಂತು, ಎರಡು ಸೆಂಟಿಮೀಟ್ರ್. ಇ ಸಿ ಅಳತೆ ಎರಡು ಸೆಂಟಿಮೀಟ್ರ್.